ಸ್ನೇಹಿತರೆ, ಆಗಸ್ಟ್ ಐದರಿಂದ ಬಸ್ಗಳು ಬಂದ್ ಆಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದೆ. ಹೌದು, ಯಾಕೆ ಈ ಬಸ್ಗಳು ಬಂದ್ ಆಗ್ತಾ ಇದೆ? ಇದಕ್ಕೆ ಮುಖ್ಯವಾದ ಕಾರಣ ಸರ್ಕಾರವೇ ಆಗಿದೆ. ಹೌದು, ಆ ಸಾರಿಗೆ ಇಲಾಖೆಯ ನೌಕರರಿಗೆ ಕೊಡಬೇಕಾಗಿರ್ತಕ್ಕಂತಹ ವೇತನ ಬೇಡಿಕೆಯನ್ನ ಈಡೇರಿಸಿಲ್ಲ, ಹಾಗಾಗಿ ಅದನ್ನ ಬಂದ್ ಮಾಡ್ತಕ್ಕಂಥದ್ದು. ಯಾವಾಗಿನಿಂದ ಬಂದ್ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ಏನು ಬೇಡಿಕೆಯನ್ನ ಇಲ್ಲಿ ಸಾರಿಗೆ ನೌಕರರು ರಾಜ್ಯ ಸರ್ಕಾರದ ಮುಂದೆ ಇಟ್ಟಿದ್ದಾರೆ, ಏನ್ ಅವರಿಗೆ ದುಡ್ಡು ಕೊಡಬೇಕಾಗಿತ್ತು ಇನ್ನೂ ಕೂಡ ಕೊಟ್ಟಿಲ್ವಾ, ಎಷ್ಟು ದುಡ್ಡು ಕೊಡಬೇಕಾಗಿದೆ, ಈ ವಿಷಯದ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ರಾಜ್ಯದ ಎಲ್ಲ ಮಹಿಳೆಯರು ಎಲ್ಲ ಪುರುಷರು ನೋಡ್ಲೇಬೇಕಾದಂತಹ ಮಾಹಿತಿ, ಯಾಕಂದ್ರೆ ಬಸ್ ನಲ್ಲಿ ಅಡ್ಡಾಡ್ತಂತವ್ರು ಪ್ರತಿಯೊಬ್ರು ಕೂಡ ಮಿಸ್ ಮಾಡದೆ ನೋಡಿ. ಯಾಕಂದ್ರೆ ಆ ದಿನ ನೀವ್ ಎಲ್ಲಾದ್ರೂ ಹೊರಟಿದ್ರೆ ಆದ್ರೆ ಆ ದಿನ ಬಸ್ ಬಂದಿದ್ದೆ ಬಂದಿದ್ದಿದ್ದೆ ಆದ್ರೆ ನಿಮ್ಗೆ ಎಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲ ಮಾಹಿತಿನ ನಿಮಗೆ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇದರ ಜೊತೆಗೆ B P L ration card ಇದ್ದಂತವರಿಗೆ ಒಂದು ಸಾವಿರದ ಎರಡು ನೂರು ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಹೌದು, ಡೆಫಿನೆಟ್ಲಿ ನಿಮಗೆ ಲೈವ್ ಪ್ರೂಫ್ ಸಮೇತ ನಿಮಗೆ ವೆಬ್ಸೈಟ್ ನಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕುವುದು ಹೇಗೆ, ಅದೆಲ್ಲವೂ ಕೂಡ ಬೆನಿಫಿಟ್ ಅಂದ್ರೆ ನಿಮಗೆ ಯಾವ ರೀತಿಯಾಗಿ ಬೆನಿಫಿಟ್ ಸಿಗತ್ತೆ, ಇದಕ್ಕೆ ನೀವು ಎಲಿಜಿಬಿಲಿಟಿ ಏನಿರ್ಬೇಕು, ಅಪ್ಲಿಕೇಶನ್ ಯಾವ ರೀತಿ ಆಗಿ ಹಾಕ್ಬೇಕು, ಎಲ್ಲವೂ ಕೂಡ ನಾನು ಡೀಟೇಲ್ ಆಗಿ ವಿವರಣೆನ ತಿಳಿಸ್ಕೊಡ್ತೀನಿ. ಸೊ ನೀವು ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಸಾಕು, ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ನಿಮ್ ಮುಂದೆ ಇಡ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಆ ಸ್ನೇಹಿತರೆ, ಈ ಒಂದು ಬಸ್ ಏನಿದೆ ಅಲ್ಲ, ಫ್ರೀ ಬಸ್ ಅಷ್ಟೇ ಬಂದ್ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಟೋಟಲಿ ಬಸ್ ಬಂದ್ ಆಗ್ತಕ್ಕಂಥದ್ದು. ಹೌದು, ಆ ಈಗಾಗಲೇ ಬಸ್ ನಲ್ಲಿ ಯಾರು ಹೆಚ್ಚಾಗಿ ಹೋಗ್ತಾ ಹೋಗೋದು ಬರೋದು ಮಾಡ್ತಾ ಇರ್ತೀರಿ. ಅದರಲ್ಲಿ ಬೆಂಗಳೂರಿನಲ್ಲಿ B M T C bus ನಲ್ಲಿ ಕೂಡ ಸಾಕಷ್ಟು ಜನ ಹೋಗೋದು ಬರೋದು ಮಾಡ್ತಾನೆ ಇರ್ತೀರಿ. ಅದೇ ರೀತಿ ಪ್ರತಿಯೊಂದು ಜಿಲ್ಲೆದಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ಈ ಬಸ್ಗಳು ಬೇಕೇ ಬೇಕು, ಅವಶ್ಯಕತೆ ಬಹಳಷ್ಟು ಇದು ಗೊತ್ತಿದೆ ಎಲ್ಲರಿಗೂ ಕೂಡ. ಸೊ ಈ ಬಸ್ಗಳು ಬಂದ್ ಆಗಿದ್ದೆ ಆದ್ರೆ ರಾಜ್ಯದಲ್ಲಿ ಎಲ್ಲವೂ ಕೂಡ ಮುಗಿದಂಗನೆ ಅರ್ಥ ಆಗತ್ತೆ. ಹೌದು, ಎಲ್ಲರೂ ಕೂಡ ಬೈಕ್ ಮೇಲೆ ಹೋಗ್ಲಿಕ್ಕೆ ಆಗೋದಿಲ್ಲ, ಕಾರ್ನಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಬಸ್ ನಲ್ಲಿ ಅಡ್ಡಾಡೋರು ಕೂಡ ಬಹಳಷ್ಟು ಜನ ಇರ್ತಾರೆ. ಆಲ್ಮೋಸ್ಟ್ ಹೆಚ್ಚಾಗಿ ಬಸ್ ನಲ್ಲಿ ಅಡ್ಡಾಡ್ತಾರೆ. ಆ ಬಸ್ಸೇ ಬಂದಾದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಬಸ್ ನೌಕರರು ಮುಷ್ಕರವನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೌದು, ಆಗಸ್ಟ್ ಐದನೇ ತಾರೀಕು ಈ ಒಂದು ಮುಷ್ಕರ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಯಾಕೆ ಅಂದ್ರೆ ಈ ಬಸ್ ನೌಕರರಿಗೆ ಮೂವತ್ತೆಂಟು ತಿಂಗಳ ಹಿಂಬಾಕಿ ಹಣವನ್ನ ಕೊಟ್ಟಿಲ್ಲವಂತೆ ರಾಜ್ಯ ಸರ್ಕಾರ. ಹೌದು, ಹಿಂಬಾಕಿ ಹಣವನ್ನ ಕೊಟ್ಟಿಲ್ಲ, ಅದನ್ನ ನೀವು ಮೊದಲು ಕೊಡಬೇಕು. ಅದರ ಜೊತೆಗೆ ಸಾರಿಗೆ ನೌಕರರಿಗೆ ವೇತನವನ್ನ ಹೆಚ್ಚಳ ಮಾಡ್ಬೇಕಂತ ಹೇಳ್ಬಿಟ್ಟು ಬೇಡಿಕೆಯನ್ನ ಇಟ್ಟಿದ್ದಾರೆ. ಇದರ ಜೊತೆಗೆ ಇನ್ನು ಹಲವಾರು ಬೇಡಿಕೆಯನ್ನ ಇಟ್ಟಿರ್ತಕ್ಕಂಥದ್ದು. ಸೊ ಈ ಎಲ್ಲ ಬೇಡಿಕೆಯನ್ನ ಈಡೇರಿಸಬೇಕು. ಇದರಲ್ಲಿ ಒಂದೇ ಒಂದು ಬೇಡಿಕೆಯನ್ನ ನೀವು ಮಿಸ್ ಮಾಡಿ ಬೇರೆ ಬೇಡಿಕೆಯನ್ನ ನಾವು ಕೊಡ್ತೇವೆ ಅಂತ ಹೇಳಿದ್ದೆ ಆದ್ರೂ ಸಹಿತ ನಾವು ಮುಷ್ಕರವನ್ನ ಮುಂದುವರಿಸ್ತೀವಿ. ಸೊ ನಾವು ಬೇಡಿಕೆಯನ್ನ ಇಟ್ಟಿರ್ತಕ್ಕಂಥದ್ದನ್ನ ನೀವು ಒಪ್ಪಲೇಬೇಕು ಅಂತ ಹೇಳ್ಬಿಟ್ಟು ಸಾರಿಗೆ ನೌಕರರು ಹಠ ಹಿಡಿದಂಗಾಗಿದೆ. ಹೌದು, ಸರ್ಕಾರ ಅವರಿಗೆ ಕೊಡ್ಬೇಕಾಗಿರ್ತಕ್ಕಂತಹ ದುಡ್ಡು ಕೊಟ್ಬಿಟ್ರೆ ಯಾವುದೇ ಅಡಚಣೆ ಇರೋದಿಲ್ಲ. ಆದ್ರೆ ಇಲ್ಲಿ ಬಹಳಷ್ಟು ಡಿಲೇ ಮಾಡ್ತಾ ಇದೆ. ಇದು ಜನವರಿ ತಿಂಗಳಲ್ಲಿ ಕೂಡ ಆಗಿತ್ತು. ಹೋದ ವರ್ಷ ಡಿಸೆಂಬರ್ ನಲ್ಲಿ ಅವರು ಅಡ್ವಾನ್ಸ್ ಆಗಿ ನಾವು ಮುಷ್ಕರ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು. ನೀವು ನಮಗೆ ಕೊಡ್ಬೇಕಾಗಿರ್ತಕ್ಕಂತಹ ಹಿಂಬಾಕಿ ದುಡ್ಡನ್ನ, ಈಗಾಗ್ಲೇ ಸಾರಿಗೆ ಇಲಾಖೆಗಳಿಗೆ ಕೊಡ್ಬೇಕಾಗಿರ್ತಕ್ಕಂತಹ ವೆಚ್ಚವನ್ನ ಕೊಟ್ಟಿದ್ರೆ ಮಾತ್ರ ನಾವು ಮುಷ್ಕರ ನಿಲ್ಲಿಸ್ತೀವಿ, ಇಲ್ಲ ಅಂದ್ರೆ ನಾವು ಮುಷ್ಕರ ಪ್ರಾರಂಭ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಆ ಈ ಒಂದು ಮುಷ್ಕರವನ್ನ ಪ್ರಾರಂಭ ಐದನೇ ತಾರೀಕು ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದರ ಪೂರ್ವವಾಗಿ ಅಂದ್ರೆ ನಾಳೆನೆ ಆಗಸ್ಟ್ ಎರಡನೇ ತಾರೀಕು ನಾವು ಸಭೆಯನ್ನ ಕರೆಯಲಿದ್ದೇವೆ ಅಂತಾನು ಕೂಡ ಒಂದು ಮಾಹಿತಿ ಸಿಕ್ಕಿದೆ. ಅವರು ಸಭೆಯನ್ನ ಕರೀತಾರಂತೆ. ಆ ಸಭೆಯಲ್ಲಿ ಏನು ನಿರ್ಧಾರವನ್ನ ಕೈಗೊಳ್ತಾರೆ ಅದು ಫೈನಲ್. ಸೊ ಒಂದು ವೇಳೆ ಇಬ್ಬರು ನಡುವೆ ಹೊಂದಾಣಿಕೆ ಆಗಿ ಒಪ್ಪಿಗೆಯನ್ನ ಮಾಡಿದ್ದೆ ಆದ್ರೆ ಮುಷ್ಕರ ಪ್ರಾರಂಭವಾಗೋದಿಲ್ಲ. ಒಂದು ವೇಳೆ ಏನೋ ಅಡಚಣೆ ಆಗಿ ಅಥವಾ ಮುಷ್ಕರ ಈ ಒಂದು ನಿರ್ಧಾರ ಕೈಗೊಳ್ಳಲಿಲ್ಲಪ್ಪ ಅಂದ್ರೆ ಆ ಅದು ಮುಷ್ಕರ ಪ್ರಾರಂಭ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ನೌಕರರು ಕೊಟ್ಟಿದ್ದಾರೆ. ಹಾಗಾದ್ರೆ ಏನಾಗತ್ತೋ ಏನಿಲ್ಲ ಅಂತಕ್ಕಂಥದ್ದನ್ನ ನಾಳೆ ಡಿಸಿಷನ್ ಗೊತ್ತಾಗ್ಬಿಡತ್ತೆ. ಸೊ ಒಂದು ವೇಳೆ ನಿರ್ಧಾರ ಕೈ ಚೆಲ್ಲಿದ್ದೆ ಆದ್ರೆ ಸರ್ಕಾರ ಡೈರೆಕ್ಟ್ ಗ್ಯಾರಂಟಿ ಮುಷ್ಕರ ಪ್ರಾರಂಭವಾಗತ್ತೆ. ಒಂದು ವೇಳೆ ನಿರ್ಧಾರ ಕೈಗೊಂಡಿದ್ದೆ ಆದ್ರೆ ಮತ್ತೆ ಎಂದಿನಂತೆ ಬಸ್ಗಳು ಪ್ರಾರಂಭವಾಗತ್ತೆ ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದ್ವು. ಸೊ ಹಾಗಾದ್ರೆ ಈಗ ನಾಳೆ ಏನನ್ನುವಂಥದ್ದು ಡಿಸಿಷನ್ ಪೆಂಡಿಂಗು, ಕಾಯ್ದು ನೋಡೋಣ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡಬೇಕಾಗಿತ್ತು, ತಿಳಿಸಿದ್ದೀನಿ. ಇನ್ನು ರೇಷನ್ ಕಾರ್ಡ್ ಇದ್ದಂತವರಿಗೆ ಒಂದು ಸಾವಿರದ ಎರಡು ನೂರು ರೂಪಾಯಿ ಹಣ ನಿಮಗೆ ಜಮಾ ಆಗ್ತಾ ಇರ್ತಕ್ಕಂಥದ್ದು. ನೀವು ಏನು ಮಾಡುವಂತಹ ಅವಶ್ಯಕತೆ ಇಲ್ಲ. ಗೂಗಲ್ ಅಲ್ಲಿ ಹೋಗಿ I G N O A P S ಅಂತ ಸರ್ಚ್ ಮಾಡಿದ್ರೆ ಸಾಕು. ಸೊ ನಿಮಗೆ ಒಂದು ಈ ರೀತಿ ವೆಬ್ಸೈಟ್ಗಳು ಕಾಣಿಸ್ತವೆ. ಸೊ ಇಲ್ಲಿ ಸ್ಕ್ರೀನ್ ಅಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಅದೇ ರೀತಿ ನೀವು ಸರ್ಚ್ ಮಾಡದೆ ಆದ್ರೆ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗ್ಬೇಕು. ಸೊ ಇಲ್ಲಿ ನೋಡಿ, Indira Gandhi National Old Age Pension Scheme ಅಂತ ಇದೆ ನೋಡಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡಿದ್ದೆ ಆದ್ರೆ ಇಲ್ಲಿದೆ ನೋಡಿ, ಆ N S A P India Indira Gandhi National Old Age Pension Scheme ಅಂತ ಇದೆ. ಸೊ ಇಲ್ಲಿ ನಿಮಗೆ ಡೀಟೇಲ್ಸ್ ಕೂಡ ತೋರಿಸಿದ್ದಾರೆ. ಸೊ ನೀವು ಏನೇನ್ ಮಾಹಿತಿ ನಿಮಗೆ ಬೇಕಾಗಿದೆ ಇಲ್ಲಿ ಎಲ್ಲವೂ ಕೂಡ ಇದೆ. ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಇದೆ. ಇಲ್ಲಿ ಬೆನಿಫಿಟ್ಸ್ ಇದೆ, ಸೈಡ್ ಡೀಟೇಲ್ಸ್ ಆದ್ಮೇಲೆ ಬೆನಿಫಿಟ್ಸ್ ಇದೆ. ನಿಮ್ಗೆ ಯಾವ ರೀತಿಯಾಗಿ ಬೆನಿಫಿಟ್ಸ್ ಸಿಗ್ತದೆ, ಎರಡು ನೂರು ಎಪ್ಪತ್ತೊಂಬತ್ತು ವರ್ಷದವರಿಗೆ ಐದ್ನೂರು ಈ ರೀತಿ ನಿಮಗೆ ತೋರಿಸುತ್ತೆ. ಅದೇ ರೀತಿಯಾಗಿ ಎಲಿಜಿಬಿಲಿಟಿ ಕೂಡ ಇದೆ. The applicant should be citizen ಅಂದ್ರೆ ವಯಸ್ಸಾದವರು ಕೂಡ ಇರ್ಬೇಕಂತ ಕೊಟ್ಟಿದ್ದಾರೆ. ಇನ್ನು ಬಿಲೋ ಪಾವರ್ಟಿ ಲೈನ್ ಎರಡನೇ ಆಪ್ಷನ್ ನಿಮ್ಗೆ ಅಂದ್ರೆ B P L ration card ಇದ್ದಂತವರಿಗೆ ಈ ಒಂದು ಸ್ಕೀಮು ಸಿಗ್ತಾ ಇದೆ ಅಂತಕ್ಕಂತಹ ಮಾಹಿತಿ ಇಲ್ಲಿ ಆ ಈ ಒಂದು ಸ್ಕೀಮ್ ನಲ್ಲಿ ಕೊಡ್ತಾ ಇದೆ. ಹಾಗಾದ್ರೆ ಯಾರ್ಯಾರು B P L ration card ಅನ್ನ ಹೊಂದಿದ್ದೀರಿ, ಅರವತ್ತು ವರ್ಷ ಮೇಲ್ಪಟ್ಟವರಿದ್ದೀರಿ, ಸೊ ನಿಮ್ಮೆಲ್ಲರ ಖಾತೆಗೆ ಇದು ಹಣ ಸಿಗ್ತಾ ಇರುವಂತದ್ದು, ಈ ಸ್ಕೀಮು ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಇದ್ರ ಬಗ್ಗೆ ಆದಿದ್ರೆ ಆದ್ರೆ ಇಲ್ಲಿ ಕೆಳಗಡೆ ಇದೆ ನೋಡಿ, ಲೇಟೆಸ್ಟ್ ಒಂದು ಅರವತ್ತು ವರ್ಷನಾದ್ರೂ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಮೂರನೇ ಆಪ್ಷನ್ ಒಂದು ಆಪ್ಷನ್ ನಲ್ಲಿ ಎಲಿಜಿಬಿಲಿಟಿ ಇಲ್ಲಿ ಅರವತ್ತು ವರ್ಷನಾದ್ರೂ ಆಗ್ಬೇಕಂತ ಹೇಳಿದ್ದಾರೆ. ಅರವತ್ತು ವರ್ಷ ಆಗಿದ್ದೆ ಆದ್ರೆ ಮಾತ್ರ ನಿಮಗೆ ಈ ಒಂದು ಸ್ಕೀಮು ದೊರಕತ್ತೆ. ಇನ್ನು ಅಪ್ಲಿಕೇಶನ್ ಆ ಪ್ರೂ ನೋಡಿ, ಪ್ರೊಸೆಸ್ ನೋಡ್ಕೊಳ್ಳಿ. ಇಲ್ಲಿ ನಿಮಗೆ ಅಪ್ಲಿಕೇಶನ್ ಪ್ರೊಸೆಸ್ ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಬೇಕು ಎಲ್ಲವೂ ಕೂಡ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ಅದರ ವೆಬ್ಸೈಟ್ ಲಿಂಕ್ ಕೂಡ ಇದೆ. ಫಾರ್ಮ್ ಕೂಡ, ಒಂದು ಫಾರ್ಮ್ ಅನ್ನ ತುಂಬುವುದರ ಮುಖಾಂತರ ನೀವು ಅಪ್ಲಿಕೇಶನ್ ಅನ್ನ ಹಾಕೊಳ್ಬಹುದು. ಆ ಈಗಾಗಲೇ ನೀವು ರಿಜಿಸ್ಟರ್ ಆಗಿದ್ರೆ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಲಾಗಿನ್ ಆಗ್ಬೋದು, ಅಥವಾ ರಿಜಿಸ್ಟರ್ ಮಾಡ್ಕೊಳ್ಳಿದ್ರೆ ಕೆಳಗಡೆ ರಿಜಿಸ್ಟರ್ ಆಪ್ಷನ್ ಇದೆ. ಸೊ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಕೂಡ ಮಾಡ್ಕೊಳ್ಬಹುದಾಗಿರತ್ತೆ. ಸೊ ಈ ರೀತಿ ನೀವು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಿ ನೀವು ದುಡ್ಡನ್ನ ಪಡ್ಕೊಳ್ಬಹುದಾಗಿರತ್ತೆ. ಪ್ರತಿ ತಿಂಗಳು ಈಗಾಗಲೇ ಯಾರ್ಯಾರು ಈ ಒಂದು ಆ ಪ ಈಗಾಗಲೇ ಪೆನ್ಷನ್ ಅನ್ನ ಪಡ್ಕೊಳ್ತಾ ಇರ್ತೀರಿ ಅಂತವರು ಈ ಒಂದು ಅಪ್ಲಿಕೇಶನ್ ಹಾಕೊಂಡು ಇಲ್ಲಿ ಕೂಡ ನೀವು ಪೆನ್ಷನ್ ಅನ್ನ ಪಡ್ಕೊಳ್ಬಹುದಂತ ಹೇಳಲಾಗಿದೆ. ಆ ಡೀಟೇಲ್ಸ್ ಕೂಡ ಅಲ್ಲೇ ಕೊಟ್ಟಿರ್ತಾರೆ, ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಬಹುದು. ಅಥವಾ ನಿಮಗೆ ಏನು ಅರ್ಥ ಆಗ್ತಾ ಇಲ್ಲ, ನಾವು ಆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಮೊಬೈಲ್ ಅಲ್ಲಿ ಬರೋದಿಲ್ಲ ಅಂದ್ರೆ ಗ್ರಾಮವನ್ನು ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ಈ ರೀತಿ ಸ್ಕೀಮ್ ಇದೆ, ನಮಗೆ ಅಪ್ಲಿಕೇಶನ್ ಹಾಕ್ಬೇಕಾಗಿದೆ ಅಂತ ನೀವು ಹೇಳಿದ್ದೆ ಆದ್ರೆ ಡೆಫಿನೆಟ್ಲಿ ನಿಮ್ಗೆ ಅಪ್ಲಿಕೇಶನ್ ಹಾಕಿ ಕೊಡ್ತಾರೆ. ಸೊ ಪ್ರತಿಯೊಬ್ಬರು ಕೂಡ ವಯಸ್ಸಾದವರು ಈ ಒಂದು ಕೆಲಸವನ್ನ ಮಾಡ್ಕೊಂಡು B P L ration card ಇದ್ದಿದ್ದೆ ಆದ್ರೆ ನೀವು ದುಡ್ಡನ್ನ ಪಡ್ಕೊಳ್ಬಹುದಾಗಿರುತ್ತೆ. ಸೊ ಇದ್ರ ಬಗ್ಗೆ ನೀವು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಸೊ ಇಟ್ಟು ಅಪ್ಡೇಟ್ ಅನ್ನ ನಾನು ನಿಮ್ಮ ಮುಂದೆ ಇಡಬೇಕಾಗಿತ್ತು, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ.